ಹನುಮ ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಅರ್ಚಕರ ಪೂಜಾ ವಿವಾದ ಇದು. ಸುಪ್ರೀಂ ಕೋರ್ಟ್ ಆದೇಶದಂತೆ ಪೂಜೆಯನ್ನ ಶುರು ಮಾಡಿದ್ದಾರೆ ಅರ್ಚಕ. ಅರ್ಚಕನಿಗೆ ಪೂರ್ಣ ಪ್ರಮಾಣದ ಪೂಜಾ ಕಾರ್ಯವನ್ನ ನೀಡದ ಹಿನ್ನೆಲೆಯಲ್ಲಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ನೋಡಿ, ಹೈಕೋರ್ಟು ಕೂಡ ಹೇಳಿತ್ತು ಅವ್ರಿಗೆ ಅವಕಾಶ ಕೊಡಿ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ. ಆದರೆ ಸರ್ಕಾರ ಬಿಟ್ಟಿರಲಿಲ್ಲ, ಅವ್ರಿಗೆ ಮಧ್ಯಪ್ರವೇಶವನ್ನು ಮಾಡಿತ್ತು. ಈಗ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಗೆದ್ದುಕೊಂಡು ಬಂದಿದ್ದಾರೆ. ಅವ್ರಿಗೆ ಅವಕಾಶ ಕೊಡಬೇಕು, ಮೂಲಭೂತ ಸೌಲಭ್ಯಗಳೊಂದಿಗೆ ಅವರಿಗೆ ರೂಮ್ ಕೂಡ ಕೊಡಬೇಕು ದೇವಸ್ಥಾನ ಅಲ್ಲಿ ಅಂಥೇಳಿ. ಈಗ vidyadasa baba ಅವರು ಪೂಜೆ ಶುರು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಸೂಕ್ತ ಸೌಲಭ್ಯ ಒದಗಿಸಿ ಅವಕಾಶ ಕೊಡಬೇಕು ಅಂತ ಹೇಳಿದರು. ತಹಶೀಲ್ದಾರ್ ಸೇರಿ ಅಧಿಕಾರಿಗಳು ಕಿರುಕುಳವನ್ನು ಕೊಡ್ತಾರೆ ಅಂತೇಳಿ ಅರ್ಚಕ ಆರೋಪಿಸಿದರು. koppal ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವಂತಹ anjandri betta ಇದೆ ಅಲ್ವಾ, ಅಲ್ಲಿನ ಅರ್ಚಕರಿವರು. ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ಇದೇನು ಮಾಡ್ತು, ವಶಪಡಿಸ್ಕೊಂಡ್ಬಿಡ್ತು. ಅಂದರೆ ಅದು ಸರ್ಕಾರದ ಅಧೀನದಲ್ಲಿ ಬರುತ್ತೆ ಅಂಥೇಳಿ, ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುತ್ತೆ ಅಂಥೇಳಿ ಜಿಲ್ಲಾಧಿಕಾರಿಗಳು ಅವತ್ತು ಆದೇಶ ಹೊರಡಿಸಿದ್ರು. ಆದರೆ ಇವ್ರನ್ನ ಅರ್ಚಕರನ್ನ ಮೂಲೆಗುಂಪು ಮಾಡ್ತಾ ಬಂದರು, ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಇವರು ನೂರ ಇಪ್ಪತ್ತು ವರ್ಷಗಳಿಂದ ತಲೆತಲಾಂತರಗಳಿಂದ ಪೂಜೆ ನೆರವೇರಿಸಿಕೊಂಡು ಬರ್ತಾ ಇದ್ರು. ಹೈಕೋರ್ಟ್ ಕೂಡ ಹೇಳಿತ್ತು. ಅದಾದ ಮೇಲೆ ಸರ್ಕಾರ ಕೇಳಿಲ್ಲ. ಸುಪ್ರೀಂ ಕೋರ್ಟ್ ಮೂಲಕ ಸರ್ಕಾರಕ್ಕೆ ಈಗ ಚಾಟಿ ಬೀಸಿದ್ದಾರೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಈಗ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅರ್ಚಕರಿಗೆ ಒಂದು ರೀತಿ ಗೆಲುವು ಅಂತ ಹೇಳ್ಬೋದು. ಅವರ ಕಾನೂನಾತ್ಮಕವಾಗಿ ಹೋರಾಟ ಹೇಗಿತ್ತು, ಈಗ ಪೂಜಾ ಕೈಂಕರ್ಯಗಳು ಹೇಗೆ ನೆರವೇರ್ತಾ ಇದೆ ಅನ್ನೋದು.
ಆ ಪ್ರಭು, ಖಂಡಿತಲೂ ಕೂಡ ಅಂದ್ರೆ ಹನುಮ ಜನ್ಮಸ್ಥಳ ಅಂತಂದ್ರೆ ಅದು ಅಂಜನ ಅಂಜನಾದ್ರಿ ಪರ್ವತ ಅಂತ ಹೇಳ್ಬೋದು. ಅಂಜನಾದ್ರಿಯ ಒಂದು ಆಂಜನೇಯ ದೇವಸ್ಥಾನದಲ್ಲಿ ಬಹಳಷ್ಟು ವರ್ಷಗಳಿಂದ ಪೂಜೆ ಪುನಸ್ಕಾರ ನಡೆಸ್ಕೊಂಡು ಬಂದಂತಿರುವಂತ ಏನು vidyadasa baba ಅಂದ್ರೆ ಪ್ರಧಾನ ಅರ್ಚಕ vidyadasa baba ಅವರಿಗೆ ಆ ಕೆಲವಿಷ್ಟು ಅಧಿಕಾರಿಗಳು ಕಿರುಕುಳ ಕೊಡ್ತಾ ಇದ್ರು. ಮತ್ತು ಅದರ ಜೊತೆಗೆ ಅವರಿಗೆ ಅರ್ಚಕರಿಗೆ ಸಿಗಬೇಕಾದಂತ ಸೌಲಭ್ಯಗಳನ್ನು ಕೂಡ ಕಸ್ಕೊಂಡಿದ್ರು ಅಂತ ಹೇಳಿ ಒಂದು ಆರೋಪ ಕೇಳಿ ಬಂದಿರೋದು. ಈ ಬಗ್ಗೆ ಏನಂದ್ರೆ ಸ್ವತಃ ಏನಂತಂದ್ರೆ ಏನು ಧಾರ್ಮಿಕ ದತ್ತಿ ಇಲಾಖೆ ಅಂಜನಾದ್ರಿಯ ದೇವಸ್ಥಾನವನ್ನು ಧಾರ್ಮಿಕ ದತ್ತಿ ಇಲಾಖೆ ಸೇರ್ಪಡೆ ಆದ ನಂತರ ಆ ಕೆಲವೊಂದಿಷ್ಟು ಆಡಳಿತ ಅಧಿಕಾರಿಗಳಿರ್ಬೋದು ಮತ್ತು ಅದೇ ಕೆಲವೊಂದು ಆ ಸಿಬ್ಬಂದಿಗಳಿರ್ಬೋದು, ಆ ಪ್ರಧಾನ ಅರ್ಚಕರಂತ vidyadasa baba ಅವರಿಗೆ ಪೂಜೆ ಪುನಸ್ಕಾರ ಮಾಡಲು ಅವಕಾಶ ಕೊಡ್ತಿದ್ದಿಲ್ಲ. ಬೇರೆಯವರ ಅರ್ಚಕರು ಕರೆದುಕೊಂಡು ಬಂದು ಅಲ್ಲಿ ಪೂಜೆ ಪುನಸ್ಕಾರ ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಇದರಿಂದ ಆಕರ್ಷಗೊಂಡಂತ vidyadasa baba ಅವರು ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಏನ್ ಧಾರವಾಡದ ಹೈಕೋರ್ಟ್ ನ ಪೀಠ ಏನ್ ಪೀಠ ಪೀಠ ಅಂತ ಅಲ್ಲಿ ಅವರು ಮೊರೆ ಹೋಗಿದ್ರು. ಅಲ್ಲಿ ಧಾರವಾಡ ಹೈಕೋರ್ಟ್ ಕೂಡ ಸ್ಪಷ್ಟವಾಗಿ ಆದೇಶ ಮಾಡಿತ್ತು, ಇಲ್ಲ ಇವ್ರಿಗೆ ಪೂಜೆ ಪುನಸ್ಕಾರ ಮಾಡಲು ಅವಕಾಶ ಕೊಡಿ ಅಂತ ಹೇಳಿ. ಆದ್ರೆ ಪದೇ ಪದೇ ಇವರಿಗೆ ತೊಂದರೆ ಆಗ್ತಾ ಇತ್ತಂತೆ. ಆ ಕಾರಣಕ್ಕಾಗಿ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿರೋದು. ಈಗ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟವಾದ ನಿರ್ದೇಶನ ಕೊಟ್ಟಿದೆ. ಆ ಏನು ಪ್ರಧಾನ ಅರ್ಚಕರಾದ vidyadasa baba ಅವರಿಗೆ ಅರ್ಚಕರಾಗಿ ಮುಂದುವರಿಸಬೇಕು, ಪ್ರಧಾನ ಅರ್ಚಕರಾಗಿ ಮುಂದುವರಿಸಬೇಕು. ಆ ನಿಟ್ಟಿನಲ್ಲಿ ಅದ್ರ ಜೊತೆಗೆ ಅವರಿಗೆ ಸಿಗಬೇಕಾದಂತ ಕೋಣೆ ಇರ್ಬೋದು, ಸೌಲಭ್ಯ ಇರ್ಬೋದು, ಅವನ್ನೆಲ್ಲ ಒದಗಿಸಿಕೊಡುವ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕು ಅಂತೇಳಿ ಸ್ಪಷ್ಟವಾದ ನಿರ್ದೇಶನ ನೀಡಿರೋದು. ಆ ಕಾರಣಕ್ಕಾಗಿ ಸ್ವತಃ ಏನು ಏನು ಆದೇಶ ಹೊರ ಬರ್ತದಂತೆ vidyadasa baba ಅವರು ದೇವಸ್ಥಾನಕ್ಕೆ ಬಂದು ಇಲ್ಲಿ ವಿಶೇಷ ಪೂಜೆನ ಸಲ್ಲಿಸಿರೋದು ಮತ್ತು ಇನ್ನು ಮುಂದೆ ಧಾರ್ಮಿಕ ವಿಧಿವಿಧಾನಗಳು ನನ್ನಿಂದ ನಡೀತವೆ, ಅದ್ರ ಜೊತೆಗೆ ನನಗೇನು ಹಿಂದೆ ಸಮಸ್ಯೆ ಮಾಡಿದ್ರು ಆ ರೀತಿ ಸಮಸ್ಯೆ ಮಾಡದಂತೆ ಸುಪ್ರೀಂ ಕೋರ್ಟ್ ಕೂಡ ನಿರ್ದೇಶನ ನೀಡಿದೆ. ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಎಲ್ಲರೂ ತಲೆಬಾಗಿ ನನಗೆ ಪೂಜೆ ಮಾಡಲು ಮತ್ತು ಸೌಲಭ್ಯ ಕೊಡಲು ಅವಕಾಶ ಕೊಡಬೇಕು ಅಂತೇಳಿ ಆ ಈಗ vidyadasa baba ಅವರು ಹೇಳ್ಕೊಂಡಿರೋದು. ಒಟ್ಟಾರೆ ಅಂತಂದ್ರೆ ಆ Vidyadasa Baba ಅವರು ಏನಂದ್ರೆ ಅರ್ಚಕರಿಂದ ಏನಾದ್ರು ಸರ್ಕಾರ ಇರ್ಬೋದು, ಅಲ್ಲಿಂದ ಕೆಲವೊಂದಿಷ್ಟು ಅಧಿಕಾರಿಗಳು ತೆಗೆದುಹಾಕುವಂತ ಕೆಲಸ ಮಾಡಿತ್ತು. ಇದನ್ನ ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಜಯ ಗಳಿಸಿರುತ್ತದೆ. ಪ್ರಭು.
Thank you Nagaraj ತಮ್ಮೆಲ್ಲ ಮಾಹಿತಿಗಾಗಿ.